ನಮ್ಮ ಬಾಳು ಸರ್ ಅವರು ಕೂಡ ಬಹಳ ಅದ್ಭುತವಾಗಿ ಸಂಗೊಳ್ಳಿ ರಾಯನ ಕ್ಯಾಲಿ ಸಾವಿರ ಒಂಟಿ ಸಲಗದ ಸರ್ಗಾರ ಸಂಗೊಳ್ಳಿ ರಾಯನ ಬಂಟ ಬಹಾದೂರ ಅಂತಕ್ಕಂಥದ್ದು ಇದು ಹಾಡ ಭಾಳ ದಿವಸದಾಯ್ತು ಸರ್, ಇದು ನಾವು ಕೇಳಿದ್ದೀವಿ, ಇದೆಲ್ಲಿ ಯೂಟ್ಯೂಬ್ದಾಗ ನೀವು ಹಾಡಿಲ್ಲ, ಇದನ್ನ ಹಾಡ್ಬೇಕಂತಕ್ಕಂಥ ಮಾತನ್ನ ಹೇಳ್ಯಾರ.
ಹಾ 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 ಬಂಟ ಬಹದ್ದೂರ. ಹೌದು. ಹಾ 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 ಹಾ
ಒಂದು ನಾಲ್ಕು ನುಡಿ ಕ್ಯಾಲಿ ಹೇಳಿ ನಾವು ನೀವೆಲ್ಲರೂ ಕೂಡ ನಿಜವಾಗ್ಲೂ ನಮ್ಮ ಪುಣ್ಯಕ್ಷೇತ್ರ ನಾ ಸರ್ ಭಾಳ ಸರ್ ಏನ್ರಿ ಆ ಕಡೆ ಎಲ್ಲ ನಿಮ್ಮ ಕಡೆ ಹೆಣ್ಣ ಗಂಡ ಕೇಳ್ತಕ್ಕಂಥ ಪುಣ್ಯಕ್ಷೇತ್ರ, ಹರದೇಶಿ ನಾಗೇಶ್ ಕೇಳ್ತಕ್ಕಂಥ ಪುಣ್ಯಕ್ಷೇತ್ರ.
ಹಾ ಹಾ
ನಮ್ಮವೆಲ್ಲ ಮಾರ್ಗದ ಪದ್ಯಗಳನ್ನು ಕೇಳ್ತಾರಲ್ಲ ಗೊತ್ತಿಲ್ಲ, ನಮ್ಮ ಮಾತುಗಳು ಭಾಳ ಆಗ್ತಾವ, ಹಾಡುಗಳ 2-3 ಸಂದಷ್ಟೇ ಬರ್ತಿರ್ತಾವೆ.
ಹೌದು ಹೌದು
ನಿಮ್ಮ ಕಡೆ ಎಲ್ಲ 7-8 10 ಸಂದ ಬರ್ತಿರ್ತಕ್ಕ ಇಲ್ರಿ ಸರ್, ಎಷ್ಟೇ ಮಾತಾಡ್ರಿ ಒಳ್ಳೆಯ ನಾಲ್ಕು ನುಡಿ ಜನರಿಗೆ ತಿಳಿಯುವಂಗೆ ಮಾತಾಡ್ರಿ, ನಾಲ್ಕು ತತ್ವದ ಮಾತು ಮಾತಾಡ್ರಿ ಅಂತೇಳಿ ಭಾಳ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ನಮ್ಮ ಮಲ್ಲೂರು ಗ್ರಾಮದ ಪ್ರೀತಿ ಬಂಧುಗಳು ತಾವೆಲ್ಲರೂ ಕೂಡ ಕರೆಸಿದಿರಿ.
ಹೌದು ಹೌದು
ತಮಗೆ ಅನಂತ ಕೋಟಿ ವಂದನೆಗಳು. ನಿಜವಾಗಲೂ ತಮ್ಮ ಪ್ರೀತಿ ಅತಿ ಅಮೂಲ್ಯವಾಗಿರ್ತಕ್ಕಂಥದ್ದು. ತಮ್ಮ ಪ್ರೀತಿ ಅನಂತ ಕೋಟಿ ವಂದನೆಗಳು ಹೇಳಿ ವಿಶೇಷವಾಗಿ ಎರಡೂ ಕಲಾವಿದರಿಗೆ ಸನ್ಮಾನ, ಫೋಟೋ, ಶಾಲ ಸತ್ಕಾರವನ್ನು ಮಾಡಿ ಎರಡೂ ಕಲಾವಿದರನ್ನು ಒಂದೇ ತಕ್ಕಡಿಯಲ್ಲಿ ತೂಗಿದಿರಂತಕ್ಕಂಥ ಮಾತನ್ನು ಹೇಳಿ ಸಂಗೊಳ್ಳಿ ರಾಯನ ಕ್ಯಾಲಿ ಹೇಳಿ ನಾವು ನೀವೆಲ್ಲರೂ ಕೂಡ ಮಹಾಮಂಗಲ ಮಾಡು ಅಂತಕ್ಕಂಥ ಮಾತು ಹೇಳಿ ತಮ್ಮೆಲ್ಲರಿಗೂ ಶುಭ ಮುಂಜಾನೆ.
ಹೌದು. ಹಾ ಹಾ ಹೌದು ಹೇಳಿ.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಹಾದೂರ, ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಹಾದೂರ.
ಹಲೋ.
ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಹಾದೂರ. ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಹಾದೂರ.
ಬೆಳಗಾವ ಜಿಲ್ಲಾ ಬೈಲಹೊಂಗಲ ತಾಲೂಕ್ ಸಂಗೊಳ್ಳಿ ಊರಾಗ ಹುಟ್ಟಿದರ. ತಂದೆ ಬರಮನ ತಾಯಿ ಕೆಲ್ಸವನ ಮನಿ ದೇವರಾಗಿ ಇವ್ರು ಹುಟ್ಟಿದರ.
ಮನಿ ದೇವ್ರ ಬೀರಲ್ಲ ಆಗ್ಯಾನವಲ ಕರುಣ,
ಬೀರಣ್ಣ ವಲ್ಲ ಕರುಣ
ಮನಿ ದೇವ್ರ ಬೀರಲ್ಲ ಆಗ್ಯಾನವಲ ಕರುಣ.
ಬೀರಣ್ಣ ವಲ್ಲ ಕರುಣ.
ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದು.
ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದೋರ. ಏ ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದೋರ.
ಬೆಳಗಾವ ಜಿಲ್ಲಾ ಬೈಲಹೊಂಗಲ್ ತಾಲೂಕ್ ಸಂಗೊಳ್ಳಿ ಊರಾಗ ಹುಟ್ಟಿದ
ಸಿದರ
ತಂದೆ ಬರಮನ ತಾಯಿ ಕೆಲ್ಸವನ ಮುದ್ದಿನ ಮಗನಿಗೆ ಜನಸಿದ
ಸಿದರ
ಮನಿದೇವ್ರ ಬೇರಲ್ಲ ಆಗ್ಯಾನವಲ ಕರುಣ,
ವಲ್ಲ ಕರುಣ
ಮನಿದೇವ್ರ ಬೇರಲ್ಲ
ಬೀರಣ್ಣ
ಆಗ್ಯಾನವಲ ಕರುಣ.
ವಲ್ಲ ಕರುಣ
ಏ ಸಾವಿರ ಒಂಟಿ ಸಲಗದ ಸರದಾರ
ಸರದಾರ
ಸಂಗೊಳ್ಳಿ ರಾಯಣ್ಣ ಬಂಟ ಬಾದು.
ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದೋರ. ಏ ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದೋರ.
ಕುರಿಯ ಕಾಯತದ ಕುಸ್ತಿ ಆಡುವುದರಾಗ ಸುತ್ತಮುತ್ತ ಇಲ್ರಿ ಅವನಂಗ
ಯಾರ್ಯಾರ
ಕಾಲ ಮತ್ತದಾಗ ಹುಲಿಯಾಗಿ ಬೆಳೆದು ಎಲ್ಲಾರ ಬಾಯಾಗ
ಇವ್ರ ಹೆಸರ
ನಿಂತ ಹೊಡೆದರ ಸಡ್ಡ ಕತ್ತರಿಸಿ ಬೀಳ್ತಿತ್ತು ಗುಡ್ಡ, ನಿಂತ ಹೊಡೆದರ ಸಡ್ಡ ಕತ್ತರಿಸಿ ಬೀಳ್ತಿತ್ತು ಗುಡ್ಡ.
ಬೀಳ್ತಿತ್ತ ಗುಡ್ಡ ಪಡೆದಾರ ಸಡ್ಡ ಬೀಳತಿತ್ತ ಗುಡ್ಡ.
ಏ ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದು.
ಸಾವಿರ ಒಂಟೆ ಸಲಗಾದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ. ಸಾವಿರ ಒಂಟೆ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ.
ರಾಣಿ ಚೆನ್ನಮ್ಮನ ರಾಜ್ಯಕ್ಕ ನಡೆದಿತ್ತು ಇಂಗ್ಲೀಷರದು
ದರ್ಬಾರ
ರಾಯಣ್ಣ ಮೂರ್ತಿ ಹಬ್ಬಿದ್ದ ಕೀರ್ತಿ ಕಿತ್ತೂರ ಊರಿಗೆ ಕರೆಸಿದರ. ಕಿತ್ತೂರಾಗ ಚೆನ್ನಮ್ಮ ದೇವಿ ಇರ್ಬೇಕಂತ ಮಾಡ್ಯಾಳ ಮನವೇ. ಕಿತ್ತೂರಾಗ ಚೆನ್ನಮ್ಮ ದೇವಿ ಇರ್ಬೇಕಂತ ಮಾಡ್ಯಾಳ ಮನವೇ. ಏ ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದು.
ಸಾವಿರ ಒಂಟೆ ಸಲಗಾದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ. ಸಾವಿರ ಒಂಟೆ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ.
ದೇಶದ ಸಲುವಾಗಿ ದೇಹದ ಆಚೆ ಬಿಟ್ಟು ಪ್ರಾಣಪಣ ಕೈಯಿಟ್ಟು ದುಡದಾರ.
ಸುಡದಾರ
ಕನ್ನಡ ನಾಡಿನ ಸಲುವಾಗಿ ತಾನು ಕತ್ತಿ ಡಾಲ ಕೈಯಾಗಿಡಲಾರ. ಹತ್ತಿ ಬಂದರ ಕುದರಿ ವೈರಿಗಳು ಸತ್ತಾವ ಹೆದರಿ. ಹತ್ತಿ ಬಂದರ ಕುದರಿ ವೈರಿಗಳು ಸತ್ತಾವ ಹೆದರಿ.
ಕುದುರೆ ತಾವು ಹೆದರಿ
ಏ ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದು.
ಸಾವಿರ ಒಂಟಿ ಸಲಗೋದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ. ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ.
ಆಚಕ್ಕ ಬಿದ್ದು ಮೋಸ ಮಾಡಿದವರು ಬೇರೆ ಯಾರು ಅಲ್ರಿ ನಮ್ಮವರ.
ಸರ
ನೀಚ ಕುಲಕಣಿ ನಿಷ್ಠೆಯಿಂದ ನಡಿಲಿಲ್ಲ ಮೋಸ ಮಾಡಿತು ಸರ್ಕಾರ. ಸತ್ಯಕ್ಕೆ ತಂದರ ಸಾವ ಕನ್ನಡಿಗರಿಗಾಗಿತ್ತ ನೋವ.
ನೋವ
ಸತ್ಯಕ್ಕೆ ತಂದರ ಸಾವ ಕನ್ನಡಿಗರಿಗಾಗಿತ್ತ ನೋವ.
ಸವ ತನುವ
ಏ ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದು.
ಸಾವಿರ ಒಂಟಿ ಸಲಗಾದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ. ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ.
ಮೋಸ ಮಾಡಿ ಕಲ್ಲಿಗೆ ಹಾಕಿ ರಾಯಣ್ಣ ಹಿಡಿದು ಕೊಂದಾರ. ಕನ್ನಡ ಜನರ ಕಣ್ಣೀರ ಎಂಬುದು ದುಃಖದ ಹೊಳೆಯಾಯ್ತು ಸಾಗರ. ಮತ್ತೊಮ್ಮೆ ಬಾರಪ್ಪ ಹುಟ್ಟಿ ತೂಗುತ್ತಾರೆ ತೊಟ್ಟಿಲ್ಲ ಕಟ್ಟಿ, ಮಾಳನ್ನ ದಳವಾಯಿ ಕಟ್ಟಿ ಸಬದಾಗ ಹಾಡಾವ ದಾಟಿ.
ತೊಟ್ಟಿಲ್ಲ ಕಟ್ಟಿ
ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯನು ಬಂಟ ಬಾದೂರ.
ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ. ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ.
ಮಲ್ಲೂರ ಊರಾಗ ಮಲ್ಲಿಗೆ ವನದಾಗ ಬೀರಣ್ಣ ದೇವರ್ ನೆಲೆಸಾರ. ಮೊದಲವಾಗಿ ಮಾಳನ ಮಾತಿನ ಮುಂದಾಗಿ ಕವಿಯಾಗಿ ತಿಳಿಸಿದ ಕಥಿಸಾರ. ಮುರ್ಸಿದ್ದ ಹಾಡುವ ಶೈಲಿ ಕೇಳಿದವರು ಹೊಡಿಬೇಕ ಜೋಲಿ.
ಹೊಡಿಬೇಕ ಜೋಲಿ
ಮುರುಸಿದ್ದ ಹಾಡುವ ಶೈಲಿ ಕೇಳಿದವರು ಹೊಡಿಬೇಕ ಜೋಲಿ.
ಜೋಲಿ
ಸಾವಿರ ಒಂಟಿ ಸಲದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ಬಾದು.
ಸರದಾರ ಸಾವಿರ ಒಂಟೆ ಸಲಗಾರ ಸರದಾರ ಸಂಗೊಳ್ಳಿ ರಾಯಣ್ಣ ಬಾಂಟ ಬಾದೋರ. ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂಟ ದೂರೋ.